ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV channel.
ಏನೆಲ್ಲ ಸಪೋರ್ಟ್ ಮಾಡ್ಬೇಕಾ ಹೆಣ್ಮಕ್ಳು ಮಾಡ್ರಿ. ನೀವು ಕರೆಕ್ಟ್ ಆಗಿ CDPO correct ಆಗಿ ಸ್ಪಂದಿಸಿದ್ರೆ ಇವರೆಲ್ಲ ನಮ್ ತನ ಬರೋದ್ ಅವಶ್ಯಕತೆ ಇಲ್ರಿ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಅಲೆಮಾರಿ ಸಮುದಾಯಗಳಿಗೆ ಸರ್ಕಾರದಿಂದ ಸಿಗುವ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ. ಒಂದು ವೇಳೆ ಅಲೆಮಾರಿ ಸಮುದಾಯಗಳಿಗೆ ಸರ್ಕಾರದ ಸೌಲಭ್ಯಗಳು ಒದಗಿಸುವಲ್ಲಿ ವಿಳಂಬವಾದರೆ ಅಧಿಕಾರಿಗಳೇ ನೇರ ಹೊಣೆ ಎಂದು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಖಡಕ್ ಸೂಚನೆ ನೀಡಿದರು. ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ, ಬೆಂಗಳೂರು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾವೇರಿ ಇವರ ಸಂಯುಕ್ತ ಆಶ್ರಯದಲ್ಲಿ ಹಿರೇಕೆರೂರು ಕಾರ್ಮಿಕ ಸಮುದಾಯ ಭವನದಲ್ಲಿ ಆಯೋಜಿಸಿದ ಅಲೆಮಾರಿ ಸಮುದಾಯಗಳ ಮಹಿಳೆಯರೊಂದಿಗೆ ಸಂವಾದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಯಾವ ಮಗುವು ಶಿಕ್ಷಣದಿಂದ ವಂಚಿತವಾಗಬಾರದು. ಮಕ್ಕಳಿಗೆ ವಿದ್ಯೆ ನೀಡಿ ವಿದ್ಯಾವಂತರನ್ನಾಗಿ ಮಾಡಿ, ಹೆಣ್ಣು ಮಕ್ಕಳು ಆರ್ಥಿಕವಾಗಿ ಸಬಲರಾಗಬೇಕು ಎಂದರು. ಹಿರೇಕೆರೂರು ಹಾಗೂ ಬ್ಯಾಡಗಿ ತಾಲೂಕಿನ ಹಿರಂಜಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಂಸಬಾವಿಯಲ್ಲಿ 25ಕ್ಕೂ ಹೆಚ್ಚು ವರ್ಷಗಳಿಂದ 45ಕ್ಕೂ ಹೆಚ್ಚು ಕುಟುಂಬಗಳು ವಾಸವಿರುವ ಈ ಪ್ರದೇಶದಲ್ಲಿ ಕುಡಿಯುವ ನೀರು, ಮನೆ, ಶೌಚಾಲಯ, ರಸ್ತೆ, ವಿದ್ಯುತ್ ಸೇರಿದಂತೆ ಇತರೆ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದ್ದ ಕುಟುಂಬಗಳ ಸಮಸ್ಯೆಗಳನ್ನು ಬಗೆಹರಿಸಲು ಸ್ಥಳದಲ್ಲಿಯೇ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ನಂತರ ಹಿರೇಕೆರೂರು ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿ ಆಸ್ಪತ್ರೆಯ ಹೆಣ್ಣು ಮಕ್ಕಳ ವಾರ್ಡ್, ತುರ್ತು ಚಿಕಿತ್ಸಾ ಘಟಕ, ಕುಡಿಯುವ ನೀರು ಸೇರಿದಂತೆ ಪರಿಶೀಲನೆ ನಡೆಸಿ DHO ಅವರೊಂದಿಗೆ ಮಾತನಾಡಿ, ಬಡವರಿಗೆ ಸಾರ್ವಜನಿಕರಿಗೆ ಇರುವ ಆಸ್ಪತ್ರೆಯಲ್ಲಿ ಯಾವುದೇ ಸಮಸ್ಯೆಗಳು ಆಗದಂತೆ ಗಮನಹರಿಸಿ ಎಂದರು. ಈ ಸಂದರ್ಭದಲ್ಲಿ ಅಧಿಕಾರಿಗಳು, ಸಿಬ್ಬಂದಿ ವರ್ಗ ಇದ್ದರು. ನ್ಯೂಸ್ ಡೆಸ್ಕ್, ರೈತ ಧ್ವನಿ ನ್ಯೂಸ್ ಹಾವೇರಿ. ವರದಿ HN.
ನಮ್ಮ ಮಕ್ಕಳಿಗೆ ಸಿಗುವಂತ ಎಲ್ಲ ಹಕ್ಕುಗಳು ಸಿಗಲೇಬೇಕು. ನೀವು ಕೇಳಿ ಪಡ್ಕೋಬೇಕು. ನೀವು ಯಾರ ಮಕ್ಕಳು? ನೀವು ಯಾರ ಮಕ್ಕಳು? ನೀವೆಲ್ಲರೂ ಅಂಬೇಡ್ಕರ್ ಮಕ್ಕಳು. ಯಾರ ಮಕ್ಕಳು ನೀವೆಲ್ಲ? ಅಂಬೇಡ್ಕರ್ ಮಕ್ಕಳ ರಕ್ತದಲ್ಲಿ ಹೋರಾಟದ ಕಿಚ್ಚು ಹರಿಯುತ್ತೆ, ಸ್ವಾಭಿಮಾನದ ಕಿಚ್ಚು ಹರಿಯುತ್ತೆ, ಅರಿವಿನ ಕಿಚ್ಚು ಹರಿಯುತ್ತೆ. ನೀವು ತಿಳ್ಕೊಳ್ಳಿಲ್ಲ ಅಂದ್ರೆ, ನೀವು ವಿದ್ಯಾವಂತರಾಗ್ಲಿಲ್ಲ ಅಂದ್ರೆ, ನಿಮ್ಮ ಅನುಕೂಲಗಳನ್ನ ನೀವು ಪಡ್ಕೊಳ್ಳಿಲ್ಲ ಅಂದ್ರೆ, ನೀವು ತಲತಲಾಂತರಕ್ಕೂ ಹಿಂಗೇ ಇರ್ತೀರ. ಇವತ್ತು ಸಮಯ ಬಂದಿದೆ, ನೀವೆಲ್ಲ ನಿಮ್ಮ ಹಕ್ಕುಗಳನ್ನ ಪಡ್ಕೋಬೇಕು. ಪಡ್ಕೊಳ್ಳಿಲ್ಲ ಅಂದ್ರೆ ಹೋರಾಟ ಮಾಡಬೇಕು. ನಮ್ಮ ಮಕ್ಕಳು, ಈ ಎಲ್ಲ ಮಕ್ಕಳು ಇವತ್ತು ಬೀದಿಗೆ ಹೋಗಬಾರ್ದು. ಆ ಮಕ್ಕಳು ಸಹ ವಿದ್ಯಾವಂತರಾಗಿ ನಮ್ಮಂಗೆ ಬಂದು ವೇದಿಕೆ ಮೇಲೆ ಕುತ್ಕೋಬೇಕು ಒಂದು ದಿನ. ಮಾಡ್ತೀರಾ? ಮಾಡ್ತೀರಾ? ಮಾಡ್ತೀರಾ?
ಜೋರ್ ಹೇಳ್ರಿ.
ಎಲ್ಲಿ ಸೌಂಡ್ ಎಲ್ಲಿ?
ಜೋರ್ ಜೋರ್ ಹೇಳ್ರಿ.
ಮಾಡ್ತೀರಾ? ಮಾಡ್ತೀರಾ? ನಾನು ಹೋದ ಮೇಲೆ ನೀವೆಲ್ಲ ಪ್ರಾಮಿಸ್ ಮಾಡಿದ್ದೀರಾ. ಎಷ್ಟು ದಿನ, ಎಷ್ಟು ಎಷ್ಟು ಗಂಟೆ ಓದ್ಬೇಕು ನೀವು ಒಂದ್ ದಿನದಲ್ಲಿ? ಓದ್ಲಿಲ್ಲ ಅಂದ್ರೆ ನೋಡಿ. ಆ ಏನು ಓದ್ತೀರಾ? ಹೇಳಿ, ಪ್ರಾಮಿಸ್ ಮಾಡಿ ನೀವೆಲ್ಲ. ಎಲ್ಲಿ ಇಟ್ಕೊಳ್ಳಿ ಕೈ. ನಾನು ಹೇಳಿ, ನಾನು ಇನ್ಮೇಲೆ 4 ಗಂಟೆ ಓದ್ತೀನಿ. ನಾವು ಸಹ ನಿಮ್ಮಂಗೆ ಆಗ್ಬೇಕು, ಮುಖ್ಯವಾಹಿನಿಗೆ ಬರಬೇಕು, ಎಲ್ಲರಂಗೆ ನಾವು ಬದುಕಬೇಕು, ನಾವು ವಿದ್ಯಾವಂತರಾಗಿ ನಮ್ಮ ಸಮುದಾಯಕ್ಕೆ ಎಲ್ಲವನ್ನು ಕೊಡಿಸುವ ಹಾಗೆ ಹೋರಾಟ ಮಾಡ್ತೀವಿ. ಮಾಡ್ತೀರಾ? ನೋಡಿ, ಪ್ರಾಮಿಸ್ ಮಾಡಿದ್ದೀರಾ. ಓಕೆ, ಮಾತಿಗೆ ಮಾತಿಗೆ ಜೋರಾಗಿ ಹೇಳಿ, ಮಾತಿಗೆ. ಮಾತಿಗೆ ತಪ್ಪಿದ್ರೆ ಏನಾಗತ್ತೆ? ಎಕ್ಸಾಕ್ಟ್ಲಿ ಏನಾಗುತ್ತೆ? ಶಿಕ್ಷೆ ಕೊಡೋರು ಯಾರು? ಯಾರು ಶಿಕ್ಷೆ ಕೊಡೋರು? ಮೇಲಿರೋ ದೇವರಲ್ಲ, ಜನನೇ ಶಿಕ್ಷೆ ಕೊಡ್ತಾರೆ. ಬೇರೆ ಜನರು ಶಿಕ್ಷೆ ಕೊಡ್ತಾರೆ ನಿಮ್ಗೆ. ಎಲ್ಲಿ ಬದುಕಿರೋದು ನೀವು ಇವತ್ತು? ಕೊಳಚೆ ಪ್ರದೇಶದಲ್ಲಿ. ಅದೇ ಶಿಕ್ಷೆ. ನೀವೆಲ್ಲ ಹಂಗ್ ಬದುಕ್ಬೇಕಾ? ಬದುಕ್ಬೇಕಾ ನೀವು? ಕೊಳಚೆ ಪ್ರದೇಶದಲ್ಲಿ ಇರ್ಬೇಕಾ? ಗುಡಿಸಲುಗಳಲ್ಲಿ ಇರ್ಬೇಕಾ? ಹಾವುಗಳಿಂದ ಜೊತೆಯಿಂದ ಕಚ್ಚಿಸ್ಕೋಬೇಕಾ? ಚೇಳುಗಳಿಂದ ಕಚ್ಚಿಸ್ಕೋಬೇಕಾ? ಗಲೀಜ್ ನೀರ್ ಕುಡಿಬೇಕಾ? ನೀವು ಓದ್ಲಿಲ್ಲ ಅಂದ್ರೆ ದೇವ್ರ ಶಿಕ್ಷೆ ಕೊಡೋದಿಲ್ಲ, ನಿಮಗ್ ನೀವೇ ಶಿಕ್ಷೆ ಕೊಟ್ಕೋತೀರಾ. ನೀವೆಲ್ಲ ನಮ್ಮಂಗೆ ಇರ್ಬೇಕಲ್ವಾ? ಓದ್ಲಿಲ್ಲ ಅಂದ್ರೆ ಯಾರು ಶಿಕ್ಷೆ ಕೊಡೋದಾಗ? ಮನುಷ್ಯರೇ, ಹೌದಿಲ್ಲ? ಓದ್ತೀರಾ? ಮಾತು ಕೊಟ್ಟಿದ್ದೀರಾ, ಮಾತಿಗೆ ತಪ್ಪಬಾರ್ದು. ನೋಡೋಣ, ಇಷ್ಟು ಜನದಲ್ಲಿ ಯಾರು ಚೆನ್ನಾಗಿ ಓದಿ ಒಂದಿನ ನನ್ನನ್ನು ಬಂದು ಭೇಟಿ ಮಾಡ್ತೀರಾ ನೋಡ್ತೀನಿ, ಕಾಯ್ತಾ ಇರ್ತೀನಿ ನಾನು. ಸರಿನಾ? ಆಯ್ತು. ಈಗ ನಾನು ಎಲ್ಲ ನಾಳೆ DC ಆಫೀಸ್ನಲ್ಲಿ ಮೀಟಿಂಗ್ ಇದೆ ಇದ್ರ ಬಗ್ಗೆ. ಅಲೆಮಾರಿ ಸಮುದಾಯಗಳದ್ದು ಪ್ರತ್ಯೇಕವಾಗಿ ನಾನು DC ಅವ್ರ ಜೊತೆ ಚರ್ಚೆ ಮಾಡ್ತೇನೆ, ಮತ್ತೆ ನಾನು ಫಾಲೋ ಅಪ್ ಮಾಡ್ತೇನೆ. ಎಲ್ಲೇ ಅಧಿಕಾರಿಗಳು ಎಲ್ಲೇ ಫೇಲ್ ಆದ್ರೆ ನಾನು ಕರ್ನಾಟಕ ಸರ್ಕಾರಕ್ಕೆ ಬರೆದು ನಿಮ್ಮ ಕೆಲಸಗಳನ್ನ ಮಾಡಿಸ್ಕೊಡ್ಲಿಕ್ಕೆ ನಿಮ್ ಜೊತೆಯಲ್ಲಿ ಸದಾ ನಿಂತಿರ್ತೀನಿ ಅಂತ ಹೇಳ್ತಾ, ಕೆಲವೊಬ್ಬರೆಲ್ಲ ಅಪ್ಲಿಕೇಶನ್ಸ್ ತಂದಿದ್ದೀರಾ ನನ್ಗೆ ಕೊಡ್ಬೇಕು ಅಂತ.
ನಮ್ಮ ಮಕ್ಕಳಿಗೆ ಸಿಗುವಂತ ಎಲ್ಲ ಹಕ್ಕುಗಳು ಸಿಗಲೇಬೇಕು. ನೀವು ಕೇಳಿ ಪಡ್ಕೋಬೇಕು. ನೀವು ಯಾರ ಮಕ್ಕಳು? ನೀವು ಯಾರ ಮಕ್ಕಳು? ನೀವೆಲ್ಲರೂ ಅಂಬೇಡ್ಕರ್ ಮಕ್ಕಳು. ಯಾರ ಮಕ್ಕಳು ನೀವೆಲ್ಲ? ಅಂಬೇಡ್ಕರ್ ಮಕ್ಕಳ ರಕ್ತದಲ್ಲಿ ಹೋರಾಟದ ಕಿಚ್ಚು ಹರಿಯುತ್ತೆ, ಸ್ವಾಭಿಮಾನದ ಕಿಚ್ಚು ಹರಿಯುತ್ತೆ, ಅರಿವಿನ ಕಿಚ್ಚು ಹರಿಯುತ್ತೆ. ನೀವು ತಿಳ್ಕೊಳ್ಳಿಲ್ಲ ಅಂದ್ರೆ, ನೀವು ವಿದ್ಯಾವಂತರಾಗ್ಲಿಲ್ಲ ಅಂದ್ರೆ, ನಿಮ್ಮ ಅನುಕೂಲಗಳನ್ನ ನೀವು ಪಡ್ಕೊಳ್ಳಿಲ್ಲ ಅಂದ್ರೆ ನೀವು ತಲತಲಾಂತರಕ್ಕೂ ಹಿಂಗೇ ಇರ್ತೀರ. ಇವತ್ತು ಸಮಯ ಬಂದಿದೆ, ನೀವೆಲ್ಲ ನಿಮ್ಮ ಹಕ್ಕುಗಳನ್ನ ಪಡ್ಕೋಬೇಕು. ಪಡ್ಕೊಳ್ಳಿಲ್ಲ ಅಂದ್ರೆ ಹೋರಾಟ ಮಾಡಬೇಕು. ನಮ್ಮ ಮಕ್ಕಳು, ಈ ಎಲ್ಲ ಮಕ್ಕಳು ಇವತ್ತು ಬೀದಿಗೆ ಹೋಗಬಾರ್ದು. ಆ ಮಕ್ಕಳು ಸಹ ವಿದ್ಯಾವಂತರಾಗಿ ನಮ್ಮಂಗೆ ಬಂದು ವೇದಿಕೆ ಮೇಲೆ ಕುತ್ಕೋಬೇಕು ಒಂದು ದಿನ. ಮಾಡ್ತೀರಾ? ಮಾಡ್ತೀರಾ? ಮಾಡ್ತೀರಾ?
ಜೋರ್ ಹೇಳ್ರಿ.
ಎಲ್ಲಿ ಸೌಂಡ್ ಎಲ್ಲಿ?
ಜೋರ್ ಜೋರ್ ಹೇಳ್ರಿ.
ಮಾಡ್ತೀರಾ? ಮಾಡ್ತೀರಾ? ನಾನು ಹೋದ್ಮೇಲೆ ಮರಿಬಾರ್ದು. ನೀವೆಲ್ಲ ಪ್ರಾಮಿಸ್ ಮಾಡಿದ್ದೀರಾ. ಎಷ್ಟು ದಿನ, ಎಷ್ಟು ಗಂಟೆ ಓದ್ಬೇಕು ನೀವು ಒಂದ್ ದಿನದಲ್ಲಿ? ಓದ್ಲಿಲ್ಲ ಅಂದ್ರೆ ನೋಡಿ. ಆ ಏನ್ರೋ ಓದ್ತೀರಾ? ಎಲ್ಲಿ ಪ್ರಾಮಿಸ್ ಮಾಡಿ ನೋಡೋಣ. ಎಲ್ಲಿ ಇಟ್ಕೊಳ್ಳಿ ಕೈ. ನಾನು ಹೇಳಿ, ನಾನು ಇನ್ಮೇಲೆ 4 ಗಂಟೆ ಓದ್ತೀನಿ. ನಾವು ಸಹ ನಿಮ್ಮಂಗೆ ಆಗ್ಬೇಕು, ಮುಖ್ಯವಾಹಿನಿಗೆ ಬರಬೇಕು, ಎಲ್ಲರಂಗೆ ನಾವು ಬದುಕಬೇಕು, ನಾವು ವಿದ್ಯಾವಂತರಾಗಿ ನಮ್ಮ ಸಮುದಾಯಕ್ಕೆ ಎಲ್ಲವನ್ನು ಕೊಡಿಸುವ ಹಾಗೆ ಹೋರಾಟ ಮಾಡ್ತೀವಿ. ಮಾಡ್ತೀರಾ? ನೋಡಿ, ಪ್ರಾಮಿಸ್ ಮಾಡಿದ್ದೀರಾ. ಓಕೆ, ಮಾತಿಗೆ ಮಾತಿಗೆ ಜೋರಾಗಿ ಹೇಳಿ, ಮಾತಿಗೆ ತಪ್ಪಿದ್ರೆ ಏನಾಗತ್ತೆ? ಎಕ್ಸಾಕ್ಟ್ಲಿ ಏನಾಗುತ್ತೆ? ಶಿಕ್ಷೆ ಕೊಡೋರು ಯಾರು? ಯಾರು ಶಿಕ್ಷೆ ಕೊಡೋರು? ಮೇಲಿರೋ ದೇವರಲ್ಲ, ಜನನೇ ಶಿಕ್ಷೆ ಕೊಡ್ತಾರೆ. ಬೇರೆ ಜನರು ಶಿಕ್ಷೆ ಕೊಡ್ತಾರೆ ನಿಮ್ಗೆ. ಎಲ್ಲಿ ಬದುಕಿರೋದು ನೀವು ಇವತ್ತು? ಕೊಳಚೆ ಪ್ರದೇಶದಲ್ಲಿ. ಅದೇ ಶಿಕ್ಷೆ. ನೀವೆಲ್ಲ ಹಂಗ್ ಬದುಕ್ಬೇಕಾ? ಬದುಕ್ಬೇಕಾ ನೀವು? ಕೊಳಚೆ ಪ್ರದೇಶದಲ್ಲಿ ಇರ್ಬೇಕಾ? ಗುಡಿಸಲುಗಳಲ್ಲಿ ಇರ್ಬೇಕಾ? ಹಾವುಗಳ ಜೊತೆಯಿಂದ ಕಚ್ಚಿಸ್ಕೋಬೇಕಾ? ಚೇಳುಗಳಿಂದ ಕಚ್ಚಿಸ್ಕೋಬೇಕಾ? ಗಲೀಜ್ ನೀರ್ ಕುಡಿಬೇಕಾ? ನೀವು ಓದ್ಲಿಲ್ಲ ಅಂದ್ರೆ ದೇವ್ರ ಶಿಕ್ಷೆ ಕೊಡೋದಿಲ್ಲ, ನಿಮಗ್ ನೀವೇ ಶಿಕ್ಷೆ ಕೊಟ್ಕೋತೀರಾ. ನೀವೆಲ್ಲ ನಮ್ಮಂಗೆ ಇರ್ಬೇಕಲ್ವಾ? ಓದ್ಲಿಲ್ಲ ಅಂದ್ರೆ ಯಾರು ಶಿಕ್ಷೆ ಕೊಡೋದಾಗ? ಮನುಷ್ಯರೇ, ಹೌದಿಲ್ಲ? ಓದ್ತೀರಾ? ಮಾತು ಕೊಟ್ಟಿದ್ದೀರಾ, ಮಾತಿಗೆ ತಪ್ಪಬಾರ್ದು. ನೋಡೋಣ, ಇಷ್ಟು ಜನದಲ್ಲಿ ಯಾರು ಚೆನ್ನಾಗಿ ಓದಿ ಒಂದಿನ ನನ್ನನ್ನು ಬಂದು ಭೇಟಿ ಮಾಡ್ತೀರಾ ನೋಡ್ತೀನಿ, ಕಾಯ್ತಾ ಇರ್ತೀನಿ ನಾನು, ಸರಿನಾ? ಆಯ್ತು. ಈಗ ನಾನು ಎಲ್ಲ ನಾಳೆ DC ಆಫೀಸ್ನಲ್ಲಿ ಮೀಟಿಂಗ್ ಇದೆ ಇದ್ರ ಬಗ್ಗೆ. ಅಲೆಮಾರಿ ಸಮುದಾಯಗಳದ್ದು ಪ್ರತ್ಯೇಕವಾಗಿ ನಾನು DC ಅವ್ರ ಜೊತೆ ಚರ್ಚೆ ಮಾಡ್ತೇನೆ, ಮತ್ತೆ ನಾನು ಫಾಲೋ ಅಪ್ ಮಾಡ್ತೇನೆ. ಎಲ್ಲೇ ಅಧಿಕಾರಿಗಳು ಎಲ್ಲೇ ಫೇಲ್ ಆದ್ರೆ ನಾನು ಕರ್ನಾಟಕ ಸರ್ಕಾರಕ್ಕೆ ಬರೆದು ನಿಮ್ಮ ಕೆಲಸಗಳನ್ನ ಮಾಡಿಸ್ಕೊಡ್ಲಿಕ್ಕೆ ನಿಮ್ ಜೊತೆಯಲ್ಲಿ ಸದಾ ನಿಂತಿರ್ತೀನಿ ಅಂತ ಹೇಳ್ತಾ, ಕೆಲವೊಬ್ಬರೆಲ್ಲ ಅಪ್ಲಿಕೇಶನ್ಸ್ ತಂದಿದ್ದೀರಾ ನನ್ಗೆ ಕೊಡ್ಬೇಕು ಅಂತ. ಎಷ್ಟು ಜನ ಮಕ್ಕಳು ಶಾಲೆಗೆ ಹೋಗ್ತಾರಲ್ಲ, ಯಾರ ಕಾಲಲ್ಲೂ ನಾನು ಶೂಸ್ ನೋಡ್ಲಿಲ್ಲ. ಈಗ ಶಾಲೆ ಪ್ರಾರಂಭ ಆಗಿ 2 ತಿಂಗಳಾಗಿದೆ. ಯಾಕೆ ಆ ಮಕ್ಕಳಿಗೆ ಬೂಟ್ಗಳು ಕೊಟ್ಟಿಲ್ಲ, ಶೂಸ್ಗಳು ಕೊಟ್ಟಿಲ್ಲ? ಅವರು ಏನ್ ಅವ್ರ ಎಜುಕೇಶನ್, ಅಲ್ಲಿ ಟೀಚರ್ಗಳು ಯಾವ ತರ ಪಾಠ ಮಾಡ್ತಾ ಇದ್ದಾರೆ, ಅಲ್ಲಿನ BOಗಳು ಹೆಂಗ್ ಕೆಲಸ ಮಾಡ್ತಿದ್ದಾರೆ, ಪ್ರತಿಯೊಂದನ್ನು ನೀವು ಗಮನಕ್ಕೆ ತಗೋಬೇಕು. ಅವ್ರ ಮೇಲೆ ಆಗ್ತಾ ಇರುವಂತ ಅತ್ಯಾಚಾರಗಳು ಏನಾಗ್ತಾ ಇದೆ, ದೌರ್ಜನ್ಯಗಳು ಏನಾಗ್ತಾ ಇದೆ, ಕಾವಲು ಸಮಿತಿ ಏನಾಗಿದೆ, ಇದೆಯಾ ಕಾವಲು ಸಮಿತಿ? ಅವರನ್ನು ಕಾಯಕ್ಕೆ ಒಂದು ಸಮಿತಿ ಮಾಡ್ಬೇಕು ನೀವು ಪಂಚಾಯತಿ ಮಟ್ಟದಲ್ಲಿ. ಎಷ್ಟು ಜನ ಮಾಡಿದೀರಾ ಕಾವಲು ಸಮಿತಿ? ಅಲೆಮಾರಿ ಸಮುದಾಯದ ಮಕ್ಕಳ ಮೇಲೆ ಅತ್ಯಾಚಾರ ಆಗುತ್ತೆ, ಸಾಯಿಸ್ತಾರೆ, ಹೊಡೆದಾಕ್ತಾರೆ, ತುಳಿದಾಕ್ತಾರೆ, ಬಡದಾಕ್ತಾರೆ. ಎಲ್ಲಿದೆ ಕಾವಲು ಸಮಿತಿ? ಅವ್ರನ್ನ ಕಾಯೋ ಕಾವಲು ಸಮಿತಿ ಎಲ್ಲಿದೆ? ಕೊಡಿ, ಎಲ್ಲರೂ ಲಿಸ್ಟ್ ಕೊಡಿ. ನಾಳೆ DC ಆಫೀಸಲ್ಲಿ ನನಗೆ ಇಡೀ ಜಿಲ್ಲೆಯಲ್ಲಿ ಎಷ್ಟು ತಾಲೂಕಿದೆ? ಎಷ್ಟು ತಾಲೂಕಿದೆ? 8 ತಾಲೂಕುದನು ತಹಶೀಲ್ದಾರ್, ತಾಲೂಕು ಸಮಿತಿ, ತಾಲೂಕು ಕಾವಲು ಸಮಿತಿ ಮತ್ತೆ ಪಂಚಾಯಿತಿ ಮಟ್ಟದಲ್ಲಿ ಕಾವಲು ಸಮಿತಿ, ನೀವು ಮತ್ತೆ ಕಾವಲು ಸಮಿತಿ ಮಾಡಿ ಎಷ್ಟು ಮಹಿಳಾ ಗ್ರಾಮ ಸಭೆಗಳನ್ನ ಮಾಡಿದೀರಾ? ಎಲ್ಲವೂ ನನಗೆ ನಾಳೆ DC ಆಫೀಸಲ್ಲಿ ನೀವು ಕೊಡ್ಬೇಕಾಗತ್ತೆ. ನೀವುಗಳು ಟೈಮ್ ಟೈಮ್ಗೆ, ಕಾಲ ಕಾಲಕ್ಕೆ ಮಹಿಳಾ ಗ್ರಾಮ ಸಭೆಗಳನ್ನ ಮಾಡಿ ನೀವು ಕಾವಲು ಸಮಿತಿ ಬಗ್ಗೆ ಎತ್ತಿಸಿದ್ರೆ ನಿಮ್ ಬದುಕು ಬದಲಾಗುತ್ತಮ್ಮ. ಇಲ್ಲ ಅಂತಂದ್ರೆ ಯಾವುದು ಬದಲಾಗೋದಕ್ಕೆ ಸಾಧ್ಯ ಇಲ್ಲ. ನಾನೇನು ಇಲ್ಲೇನು ಭಾಷಣ ಮಾಡೋದಿಲ್ಲ. ನಿಮ್ ಪರವಾಗಿ ನಾನು ನಿಂತ್ಕೊಳ್ತೇನೆ, ನಿಮ್ ಪರವಾಗಿ ಹೋರಾಟ ಮಾಡ್ತೇನೆ, ನಿಮ್ ಪರವಾಗಿ ಯಾವಾಗ್ಲೂ ಇರ್ತೇನೆ. ಇವಾಗ ನೀವೆಲ್ಲವನ್ನ ಪಡ್ಕೋಬೇಕು. ಸರ್ಕಾರದ ನೋಡಿ, ನಾನು ಆಲ್ರೆಡಿ ಹೇಳಿದ್ದೀನಿ, ನಿಮ್ ನಿಮ್ಮ ಸಮುದಾಯಗಳಲ್ಲಿ ಒಂದೊಂದು ಸಭೆಯನ್ನ ಮಾಡಿ ಸರ್ಕಾರದ ಅಧಿಕಾರಿಗಳು ಅವರೇ ಖುದ್ದಾಗಿ ಬಂದು ನಿಮ್ಮ ದಾಖಲಾತಿಗಳನ್ನ ರೆಡಿ ಮಾಡಿಕೊಡ್ಬೇಕು. ಅದು ಆಧಾರ್ ಕಾರ್ಡ್ ಇರ್ಬೋದ್ರಿ, ಕಾಸ್ಟ್ ಸರ್ಟಿಫಿಕೇಟ್ ಇರ್ಬೋದ್ರಿ, ರೇಷನ್ ಕಾರ್ಡ್ ಇರ್ಬೋದ್ರಿ, ಮತ್ತೆ ನಿಮಗೆ ಸಿಗ್ಬೇಕಾದಂತ ಪೆನ್ಷನ್ಗಳಿರ್ಬೋದ್ರಿ. ಮೊದಲ್ಗೆ ಅವನ್ನೆಲ್ಲ ಅವರು ಒದಗಿಸ್ಬೇಕು. ನೋಡ್ಬಿಟ್ರೆ ಯಪ್ಪ ಹಿಂಗೂ ಇರ್ತಾರ, ಬಹಳ ಮನಸ್ಸಿಗೆ ನೋವಾಯ್ತ್ರಿ. ಹಂಗಿರೋಕ್ ಬಿಡೋದಿಲ್ರಿ. ನಿಮ್ಮಲ್ಲೂ ಸಹ ಹೋರಾಟದ ಮನೋಭಾವ ಇರ್ಬೇಕ್ರಿ. ನಾನ್ ನಿಮ್ ಜೊತೆ ಜೊತೆಯಲ್ಲಿ ನಿಲ್ತೀನ್ರಿ. ನಿಮಗೆಲ್ಲ ಹಕ್ಕುಗಳು ಸಿಗ್ಬೇಕ್ರಿ. ಅಂಬೇಡ್ಕರ್ ಒಂದ್ ಮಾತು ಹೇಳ್ತೀವಿ, ನೀವೆಲ್ಲ ಅಂಬೇಡ್ಕರ್ ಮಕ್ಕಳ್ರಿ. ನಾನು ಅಂಬೇಡ್ಕರ್ ಮಗಳು, ನಾನು ಅಂಬೇಡ್ಕರ್ ಮಗಳು ರೀ. ಈ ಶಾಲು ಹೋರಾಟದ ಸಂಕೇತ. ನನ್ ಜನರಿಗೆ ಎಲ್ಲಿವರೆಗೂ ಶಿಕ್ಷಣ ಸಿಗೋದಿಲ್ಲ, ಮೂಲಭೂತ ಸೌಕರ್ಯ ಸಿಗೋದಿಲ್ಲ, ಅಲ್ಲಿಯವರೆಗೂ ಹೋರಾಟ ನಿರಂತರ ಅನ್ನುವಂತ ಸಂಕೇತ ಈ ನೀಲಿ ಶಾಲು. ಮುಂದಿನ ದಿನಗಳಲ್ಲಿ ನಮ್ಮ ತಹಸೀಲ್ದಾರ್ ಆಗಿರ್ಬೋದು, EO ಆಗಿರ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರಾಗಿರ್ಬೋದು, ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವರಾಗಿರ್ಬೋದು, ರಾಜ್ಯ ಮತ್ತು ಕೇಂದ್ರದ ಎಲ್ಲ ಸವಲತ್ತುಗಳನ್ನ ಈ ಸಮುದಾಯಕ್ಕೆ ಮುಟ್ಟಿಸ್ಬೇಕು. ಮಹಿಳೆಯರ ಗ್ರಾಮ ಸಭೆ ಪ್ರತ್ಯೇಕವಾಗಿ ಆಗಬೇಕು. ಅವ್ರು ಇಲ್ಲೆಲ್ಲ ಚೀಟಿ ಹಿಡ್ಕೊಂಡ್ ಬರೋ ಅವಶ್ಯಕತೆ ಇಲ್ಲ. ನೀವು ಕಾಲ ಕಾಲಕ್ಕೆ ಅವ್ರಿಗೆ ಆ ಎಲ್ಲದನ್ನ ಸೇರಿಸಿ ನೀವು ಮಹಿಳಾ ಗ್ರಾಮ ಸಭೆಗಳನ್ನ ಮಾಡಿದ್ರೆ ಇಲ್ಲಿ ತನ ಅವ್ರು ಬರೋ ಅವಶ್ಯಕತೆ ಇರಲ್ಲ. ಎರಡನೇದು, ನಿಮ್ಮ ನಿಮ್ಮ PDOಗಳು, PDOಗಳು ಬಂದವರ ಅವರೇ ಎಲ್ಲ ಜವಾಬ್ದಾರಿ. ಕುಡಿಯೋ ನೀರು, ಅವ್ರು ಇರುವಂತ ವಾತಾವರಣ ಎಲ್ಲವನ್ನು PDOಗಳು ಅವರಿಗೆ ಸ್ಪಂದಿಸ್ಬೇಕ್ರಿ. ಇಲ್ಲ ಅಂತಂದ್ರೆ ಎಲ್ಲರಿಗೂ, ಯಾರ್ಯಾರು ಇವತ್ತವರೆಗೂ ನೀವು ಇಲ್ಲಿ ಫೇಲ್ ಆಗಿದ್ದೀರಾ ಅವ್ರು ಎಲ್ಲರಿಗೂ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ಸರ್ಕಾರಕ್ಕೆ ಪತ್ರವನ್ನ ಬರಿತೀನಿ. ಇದು ಮುಲಾಜೇ ಇಲ್ಲ. ಯಾಕೆ ಅಂದ್ರೆ ಈ ತರ ಬದುಕಬಾರ್ದು. ಅವ್ರಿಗೂ ನಮ್ಮಂಗೆ ಬದುಕುವಷ್ಟು ಎಲ್ಲ ಹಕ್ಕಿದೆ. ನಮ್ಮ ಮಕ್ಕಳು ಎಲ್ರಿ ಶಿಕ್ಷಿತರಾಗ್ತಾರೆ? ಎಲ್ಲಿ ಆಗ್ತವೆ ಇವು? ನಮ್ಮಂಗ ಆಗ್ತವ? ಶಿಕ್ಷಣ ಇಲ್ಲ ಅಂತಂದ್ರೆ ನಮ್ಮ ಹುಡುಗರು ಯಾರು ಇಲ್ಲಿ ಬಂದು ಭಾಷಣ ಮಾಡಿದ್ರು. ಶಿಕ್ಷಣ ಇಲ್ಲ ಅಂತಂದ್ರೆ ಅವ್ರು ಯಾವಾಗ ನಾಗಲಕ್ಷ್ಮಿ ಆಗಕ್ ಸಾಧ್ಯ? ಅವ್ರ ಸಮುದಾಯದಲ್ಲಿ ಯಾರಾದ್ರೂ ಒಬ್ರು ನಾಗಲಕ್ಷ್ಮಿ ಆದ್ರೆ ಅವ್ರಿಗೂ ಗೊತ್ತಿರುತ್ತೆ ಹೆಂಗೆ ನಮ್ಮ ಸಮುದಾಯನ ಕಾಪಾಡಬೇಕು ಅಂತ. ಯಾವಾಗ ಮತ್ತೆ ಅವರೆಲ್ಲರೂ ನಾಗಲಕ್ಷ್ಮಿ ಆಗೋದು? ನೀವು ಸಹಾಯ ಮಾಡ್ದ, ನಾ ಸಹಾಯ ಅಲ್ಲ, ನೀವು ನಿಮ್ ಕರ್ತವ್ಯ ಮಾಡಿದಾಗ.
ಅನುಕೂಲ ಆಗ್ಬೇಕು, ನಮ್ದು ವ್ಯಾಪಾರ ಮಾಡಕ್ ಅನುಕೂಲ ಆಗ್ಬೇಕು. ನಮ್ಗೆ ಇಷ್ಟ್ರಾಗ ಇಲ್ಲೇ ಎಲ್ಲಾರ ಜಾಗ ತೋರ್ಸ್ಕೊಡ್ಬೇಕು. ನಮ್ಗ್ ಜಾತಿ ಇಲ್ಲ, ಮಕ್ಕಳಿಗೆ SLC ಹೋಗತ್ತಾರ್ರಿ ನಮ್ಮ ಮಕ್ಳು. ಅವ್ರಿಗೆ ಜಾತಿ ಇನ್ಕಮ್ ಇಲ್ಲ, ಎಲ್ಲಿ ಹಾಸ್ಟೆಲ್ ಹಾಕೋಣಲ್ಲ. ನಮ್ಮ ನಾಲ್ಕ್ ನಾಲ್ಕ್ ಮಕ್ಳು ಅದಾವ್ರಿ.
ಮಾಡ್ಸಕ್ ಹೋದ್ರ ಅಲ್ಲಿ ಹೋಗ್ ಇಲ್ಲಿ ಹೋಗ್ ಅಂತ ಹೇಳ್ತಾರ.
ಇವತ್ ನಾವ್ ವ್ಯಾಪಾರ ಮಾಡೋರು ನಮ್ಗೆ ಒಂದ್ ಮಕ್ಳು ಸಾಕಾಗಲ್ಲ ಇವತ್ತಿನ ಕಾಲದಾಗ. ಎಲ್ಲಾರು ಮನ್ಯಾಗ ಇಟ್ಕೊಂಡ್ರ ಈಗ ಜಾತಿ ಇಲ್ಲ ಅಂತಂದ್ ಹಾಸ್ಟೆಲ್ಗೆ ಯಾರು ಹೋಗಿಲ್ಲ. ಈಗ ನಮ್ಮ ಮಕ್ಳು ಹೆಂಗ್ ಕಲಿಬೇಕ್ರಿ ಜಾತಿ ಇಲ್ಲದು ಸಾಲಿನ? ಹಾಸ್ಟೆಲ್ನಾಗ ನೀವ್ ಜಾತಿ ಇನ್ಕಮ್ ತಗೋ. ಈಗ ನಾವ್ ಜಾತಿ ಕೇಳಕ್ ಮಾಡ್ಸಾಕ್ ಹೋಗ್ಬೇಕು ಅಂದ್ರ, ಜಾತಿ ಮಾಡ್ಸಾಕ್ ಹೋಗ್ಬೇಕು ಅಂತ ಕಲ್ತಿದ್ದು ನಿಮ್ ತಾತಾರ್ ಕಲ್ತಿದ್ದು ತಗೊಂಬರ್ರಿ ಅಂದ್ರ ನಾವ್ ಎಲ್ಲಿಂದ ತರ್ಬೇಕ್ರಿ ಅದ್ನ? ನಮ್ಗ ಅದೆಲ್ಲ ಇಲ್ರಿ. ಈಗ ನಾವ್ ಹೊಸ್ದಾಗಿ ನಮ್ ಮಕ್ಳಿಗೆ ಜಾತಿ ಮಾಡಿಸ್ಕೊಡ್ಬೇಕು ಇಲ್ಲಿ.
ಆಕಿನ್ ಏನೆಲ್ಲ
ನಿಮಿಷ.
ಏನೆಲ್ಲ ಸಪೋರ್ಟ್ ಮಾಡ್ಬೇಕಾ ಹೆಣ್ಮಕ್ಳು ಮಾಡ್ರಿ. ನೀವು ಕರೆಕ್ಟ್ ಆಗಿ CDPOಗಳು ಕರೆಕ್ಟ್ ಆಗಿ ಸ್ಪಂದಿಸಿದ್ರೆ ಇವರೆಲ್ಲ ನಮ್ ತನ ಬರೋದ್ ಅವಶ್ಯಕತೆ ಇಲ್ರಿ. ಅರ್ಥ ಆಯ್ತೇನಪ್ಪ ತಮ್ಮ?
ನಮಸ್ಕಾರ. ನಮ್ಮ ಹಿರೇಕೆರೆ ತಾಲೂಕು ಮತ್ತು ಹಿರೇಕೆರೆ ಮತ್ತು ಬ್ಯಾಡಗಿ ತಾಲೂಕಿನಲ್ಲಿ ಗಡಿಭಾಗಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಒಂದು ಜನಾಂಗ ಇದು ಅಲೆಮಾರಿ ಜನಾಂಗ. ಈ ಜನಾಂಗದವರಿಗೆ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ಸುಮಾರು 30ರಿಂದ 40 ವರ್ಷದಿಂದ ಇಲ್ಲಿ ವಾಸವಾಗಿದ್ದಾರೆ. ಅವರಿಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳು ಇಲ್ಲಿವರೆಗೂ ಸಿಕ್ಕಿಲ್ಲ. ಅಧಿಕಾರಿಗಳು ಮತ್ತು ಹಿಂದಿರ್ತಕ್ಕಂಥ ಸರ್ಕಾರ ಮತ್ತು ಈಗ ಪ್ರೆಸೆಂಟ್ ಇರ್ತಕ್ಕಂಥ ಸರ್ಕಾರ ಯಾವುದೇ ರೀತಿಯ ಒಂದು ಕ್ರಮ ಕೈಗೊಂಡಿಲ್ಲ. ಇಲ್ಲಿ ಬಂದು ಯಾವುದೇ ರೀತಿಯ ಒಂದು ಅಲೆಮಾ ಅವ್ರನ್ನ ಏನು ವಂಚಿತರಾಗಿದ್ದಾರೆ ಎಂದು ಕೂಲಂಕುಷವಾಗಿ ಪರಿಶೀಲನೆ ಮಾಡದೆ ಸುಮ್ಮನೆ ಹಂಗೆ ಸುಮ್ಮನೆ ಅಡ್ಡಾಡ್ತಾರೆ. ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್? ಇವತ್ತು ನೀವೇ ಖುದ್ದಾಗಿ ಪರಿಶೀಲನೆ ಮಾಡಿದ್ದೀರಿ.
ಹೌದು, ಕರೆಕ್ಟು. ಮೂಲಭೂತ ಸೌಕರ್ಯಗಳಿಲ್ಲ, ಬಹಳ ನೋಡಿ, ಅವ್ರು ಬದುಕ್ತಾ ಇರೋ ವಾತಾವರಣ ತುಂಬಾ ಕಲುಷಿತವಾಗಿದೆ. ಈ ತರ ವಾತಾವರಣದಲ್ಲಿ ಅವ್ರು ಬದುಕಬಾರದು. ರಸ್ತೆಗಳಿಲ್ಲ, ಕೊಚ್ಚೆ ಮೋರಿ, ಮನೆಗಳಿಲ್ಲ. ಈ ಗುಡಿಸಲುಗಳಲ್ಲೂ ದೊಡ್ಡ ದೊಡ್ಡ ಸುರಂಗಗಳು, ಅಲ್ಲಿಂದ ಹಾವುಗಳು, ಚೇಳುಗಳು, ಮಕ್ಕಳು ಇಲ್ಲಿ ಮುಂದಗಡೆ ಹಳ್ಳ ಅಗದು ಹೋಗ್ತಾರಂತೆ ರೈತರು ಮಣ್ ತಗೊಳಕ್ಕೆ, ಬದಿ ಕಟ್ಟಕ್ಕೆ, ಎಲ್ಲ ಹಳ್ಳಗಳು, ಅದ್ರೊಳಗೆ ಮಕ್ಕಳು ಬೀಳೋದು. ಮತ್ತೆ ಈ ಶಾಲೆಗೆ ಅಂಗನವಾಡಿ ಇಲ್ಲಿ ಹತ್ರದಲ್ಲಿ ಎಲ್ಲೂ ಇಲ್ದೇ ಇರೋದ್ರಿಂದ ಯಾವ ಮಕ್ಕಳು ಅಂಗನವಾಡಿಗೆ ಹೋಗೋದಿಲ್ಲ. ಶಾಲೆಗೆ ಇಲ್ಲಿಂದ ಹೋಗ್ತಾರೆ, ಮಕ್ಕಳನ್ನ ಕಳಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಯಾವುದೇ ತರ ಸರ್ಕಾರದ ಒಂದು ಸವಲತ್ತುಗಳನ್ನ ಈ ಜನರಿಗೆ ಒದಗಿಸಿಲ್ಲ. ಮತ್ತೆ ಈ ಜಾಗಕ್ಕೆ ಅವ್ರಿಗೆ ಇವರು ಇಲ್ಲಿ 20-25 ವರ್ಷದಿಂದ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಾನು ಇವತ್ತು ತಹಶೀಲ್ದಾರು ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು ಏನಂತಾರೆ, ಪ್ರಾಥಮಿಕ ಮತ್ತು ಸೆಕೆಂಡರಿ BO ಅವರು, ಎಜುಕೇಶನ್ ಆಫೀಸರು, ಮತ್ತೆ ಎಲ್ಲರೂ EO ಅವರು, PDO ಅವರು ಎಲ್ಲರನ್ನು ಇವತ್ತು ನಾವು ಇಲ್ಲಿ ಕರ್ಕೊಂಡ್ ಬಂದಿದ್ದೀನಿ. ಮುಂದಿನ ದಿನಗಳಲ್ಲಿ, ಅಂದ್ರೆ ಮುಂದೆ ಅಲ್ಲ, ಇವತ್ತಿನ ಮಧ್ಯಾಹ್ನದ ಮೇಲೆನೆ ಪ್ರಾರಂಭ ಆಗ್ಬೇಕು. ನಾಳೆ ನಾನು DC office ನಲ್ಲಿ 11 ಗಂಟೆಗೆ ರಿವ್ಯೂ ಕೂತ್ಕೊಳ್ಳೋ ಅಷ್ಟ್ರಲ್ಲೇನೆ ಇವ್ರು ನನಗೆಲ್ಲ ಒಂದು ಪಕ್ಕಾ ಒಂದು ಪ್ಲಾನ್ ಕೊಡ್ಬೇಕು, ಏನೇನೆಲ್ಲ ಮಾಡ್ತಾರೆ, ಮಾಡ್ಬೇಕು, ಇನ್ ಮುಂದೆ ಏನೇನ್ ಸಿಕ್ಕಿಲ್ಲ ಪ್ರತಿಯೊಂದನ್ನು ಮಾಡ್ಬೇಕು ಅಂತ ಹೇಳಿದೀವಿ. ನಿಮಿಷ. ಮಾನ್ಯ ಮುಖ್ಯಮಂತ್ರಿಗಳು ಈಗ ರೀಸೆಂಟ್ ಆಗಿ ಒಂದು ತಿಂಗಳಿಗೆ ಮುಂಚೆ ಎಲ್ಲಾ ಇಡೀ ರಾಜ್ಯದ DC, CEO ಎಲ್ಲರನ್ನೂ ಕರೆದು ಮೀಟಿಂಗ್ ಮಾಡಿದ್ದಾರೆ. ಈ ತರ ಸಮುದಾಯಗಳಿಗೆ ಮೊದಲು ಸ್ಪಂದಿಸಬೇಕು, ಮೂಲಭೂತ ಸೌಕರ್ಯ ಅವರ ಹಕ್ಕು, ಅದನ್ನ ಕೊಡ್ಬೇಕು. ಕೊಡದೆ ಹೋದ್ರೆ ಸೀದಾ ನಾನು ಮುಖ್ಯಮಂತ್ರಿಗಳಿಗೆ ಬರಿತೀನಿ, ಆಯ್ತಾ?
ಮೇಡಮ್, 2008ರಲ್ಲಿ ಫ್ಲಡ್ ಬಂದಿತ್ತು ಇಲ್ಲಿ.
ಅಷ್ಟಂತೂ ಸತ್ಯ.
ಸುಮಾರು ಮನೆಗಳೆಲ್ಲ ನೀರಲ್ಲಿ ಇದಾಗಿದ್ದು, ಜಲಾವೃತಗೊಂಡಿದ್ವು. ಆ ಸಮಯದಲ್ಲಿ ಬಂದು 8-9ರಲ್ಲಿ ಅವಾಗ ಬಿಜೆಪಿ ಸರ್ಕಾರ ಇತ್ತು.
ಎರಡ್ ಸಾವಿರದ
ಆ ಅವಧಿಯಲ್ಲಿ ಇವರು ಆಶ್ವಾಸನೆ ಕೊಟ್ಟಿದ್ರು, ನಾವು ಮುಂದಿನ ದಿನಮಾನಗಳಲ್ಲಿ ಮನೆ ಮಾಡ್ಕೊಡ್ತೀವಿ, ಇಲ್ಲಿ ನೀರಿಂದ ಫಿಲ್ಟರ್ ಇದು ಮಾಡ್ಕೊಡ್ತೀವಿ ಅಂತಂದೆಲ್ಲ ಹೇಳಿದ್ರು.
ಇದೆಲ್ಲ ನೀರು ಹೌದು, ಅವ್ರ ಬಗ್ಗೆ ನಾನ್
ಯಾವುದೇ ರೀತಿಯ ಕೆಲಸ ಆಗಿಲ್ಲ ಮೇಡಮ್.
Madam, Aadhaar card ಮಾಡೋ ಅಲ್ಲಲ್ರಿ ಮೇಡಮ್, ಆಧಾರ್ ಕಾರ್ಡ್ ಮಾಡೋರು 8ರಿಂದ 9 ಸಾವಿರ ರೂಪಾಯಿ ತಗೊಂಡಾರಂತ್ರಿ
ಮಾತಾಡೋದಕ್ಕೆ ಆಗೋದಿಲ್ಲಪ್ಪ. ಎಲ್ಲ
ಇಲ್ಲಿ ಜನಾಂಗದವರು.
ಆಧಾರ್ ಕಾರ್ಡ್ ಮಾಡೋಕೆ ಇಲ್ಲಿ.
ನೀವು ಅಂತೆ ಅಂತ ಹೇಳಿದ್ರೆ ನಾ ಏನ್ ಮಾಡ್ಲಿ?
ಇಲ್ಲ, ಅವರೇ ಹೇಳಿದ್ದಾರೆ ಮೇಡಮ್, ಅವ್ರ ಜನಗಳನ್ನೇ ಅವರೇ ಇಲ್ಲ,
ಅಲ್ಲಪ್ಪ, ಅಂತೆ ಅಂತ ಹೇಳಿದಾಗ ನಾ ಹಂಗ್ ಕಮೆಂಟ್ ಮಾಡಕ್ ಆಗೋದಿಲ್ಲ ತಮ್ಮ.
ಜನಗಳ ಆರೋಪ ಮಾಡ್ತಿದ್ದಾರೆ ಇದನ್ನ.
ಇಲ್ಲಿ ಕೇಳಿಲ್ಲಿ, ಆಧಾರ್ ಕಾರ್ಡು ಮತ್ತೆ ಅವ್ರ ಕಾಸ್ಟ್ ಸರ್ಟಿಫಿಕೇಟು, ರೇಷನ್ ಕಾರ್ಡು ಮತ್ತೆ ಯಾವುದೇ ಬೇರೆ ದಾಖಲಾತಿಗಳನ್ನ ಎಲ್ಲವನ್ನು ತಂದು ಇಲ್ಲೇ ಅವರನ್ನ ಕೂಡ್ಸಿ ಆನ್ಲೈನ್ ಏನೇನೆಲ್ಲ ಅಪ್ಲಿಕೇಶನ್ ಹಾಕ್ಬೋದು ಎಲ್ಲ ಮಾಡಕ್ ಹೇಳಿದೀನಿ. ಮನೆ ಮನೆಗೂ ಅದೇನೇನ್ ಮತ್ತೆ ಯಾವ್ಯಾವ ಮಕ್ಳಿಗೆ ಸಿಕ್ಕಿಲ್ಲ ಅದು ಕೋರ್ಟಿಗೆ ಹೋಗಿ ಕೆಲವೊಂದ್ಸಲ ಮಾಡಿಸ್ಬೇಕು. ಒಂದಷ್ಟು ಜನನ ತಗೊಂಡು ಕೋರ್ಟ್ ಅವ್ರದೇ ಒಂದು ಲಾಯರ್ ನಿಟ್ಟು ಆ ಎಲ್ಲ ಮಕ್ಳಿಗೂ ಆಧಾರ್ ಕಾರ್ಡ್ ಮಾಡ್ಸಕ್ ಹೇಳಿದೀನಿ. ಎಲ್ಲವೂ ಆಗತ್ತೆ, ಸ್ವಲ್ಪ ಸಮಯ ಕೊಡಿ ಅಷ್ಟೇ.
Thank you, thank you.